Hi, hello, good morning. ಇವತ್ತು 32ನೇ ದಿನದ ವ್ಲಾಗು. ಸೊ ಇವತ್ತು ಇವನೊಬ್ಬ ಇದ್ದಾನೆ. ಏನಪ್ಪ, ಏನಕ್ಕೆ ಬಡ್ಕೊತಾ ಇದೆಯಾ? ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು. ಆ್ಯಕ್ಚುಲಿ ಎದ್ಬಿಟ್ಟು ಒಂದು ಸಾರಿ ಮಲ್ಕೊಂಬಿಟ್ಟಿದ್ದೀನಿ ನಾನು. ಮತ್ತೆ ಇದೊಂದು ಬಡ್ಕೊಳ್ಳೋ ಸೌಂಡಿಗೆ ಎಚ್ಚರಿಕೆ ಆಗ್ಬಿಡ್ತು. ಸೊ ಎದ್ದು ಇವನು ನೋಡಿದ್ರೆ ಬಡ್ಕೊತಾ ಇದ್ದಾನೆ. ಅದಕ್ಕೆ ತೊಡೆ ಮೇಲೆ ಇಟ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು. ಅವನಿಗೂ ಇಲ್ಲೇ ಇದ್ದು ಇದ್ದು ಬೇಜಾರಾಗ್ಬಿಟ್ಟೈತೆ. ಸೊ ಅದಕ್ಕೆ ಒಂದು ರೌಂಡ್ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಮೊಸರು ತರಕ್ಕೆ ಹೋಗ್ಬೇಕು ಅಂಗಡಿಗೆ. ಸ್ವಲ್ಪ ಅವನಿಗೂ ಆಚೆ ತೋರಿಸ್ದಂಗಿರುತ್ತೆ, ಅದಕ್ಕೆ ಕರ್ಕೊಂಡು ಹೋಗ್ತೀವಿ. ಪಾಪ ಇಲ್ಲೇ ಮಲ್ಕೊಂಡಿದ್ದಾನೆ ಸುಮ್ಮನೆ ಬೇಜಾರಾಗಿ ಅವನಿಗೆ. ಏನಪ್ಪ, ಏನು ಹೇಳು, ಏನು ಏನು ನಿನಗೆ ಇವಾಗ ಸ್ನಾನ ಮಾಡಿಸ್ಲಾ? ಆಯ್ತು ಹೋಗೋಣ ಇರು, ಹೊರಗಡೆ ಹೋಗೋಣ. ಏನು? ಏಯ್ ಬೌನ್ಸಿ. ಮೊಸರು ಮೊಸರು ತಂದಿದ್ದೆ, ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈಗ ಮೊಸರು ತರೋಣ ಅಂತ ಹೋಗಿದ್ದೆ, ಒಂದು ಕತೆ ನಡೀತು. ನಾನು ರೌಂಡ್ ಹಾಕ್ಸೋಣ ಅಂತ ಬೆಕ್ಕನ್ನ ತೊಡೆ ಮೇಲೆ ಇಟ್ಕೊಂಡು ಹೋಗಿದ್ದೀನಿ. ದಿನಾಗ್ಲೂ ನಾಯಿಗಳು ಬರ್ತಾ ಇದ್ವಲ್ಲ, ಡೈಲಿ ನಾನು ಹೋದಾಗಲೆಲ್ಲ ಅಂಗಡಿ ಹತ್ರ ಹತ್ತತ್ತು ರೂಪಾಯಿ ಬಿಸ್ಕೆಟ್ ಹಾಕ್ತೀನಿ. ಯಾಕಂದರೆ ಪಾಪ ಯಾವುದೋ ಒಂದು ಅವಕ್ಕೆ ಒಂದೊಂದು ಸಾರಿ ಊಟ ಸಿಗದೆ ಇರ್ಬೋದು, ನಾವು ಬಿಸ್ಕೆಟ್ ಹಾಕೋದ್ರಿಂದ ತುಂಬ ಯೂಸ್ ಆಗುತ್ತೆ. ಸೊ ಅವೇನು ಮಾಡ್ತಾಯಿದ್ವು, ನಾನು ಡೈಲಿ ಬಿಸ್ಕೆಟ್ ಹಾಕೋದ್ರಿಂದ ಚೆನ್ನಾಗಿ ರೂಢಿ ಆಗಿದ್ದು, ಮತ್ತು ಮೇಲೆ ಮೇಲೆ ಬೀಳ್ತಾಯಿದ್ದವು ಬಂದು ಬಂದು. ಅದು ಬೀಳೋದಿಲ್ಲ, ಬೆಕ್ಕಂತ ಹೆದರ್ಕೊಂಡು ಹೋಗಿ ನಂದು ಇದನ್ನ ಇಟ್ಕೊತೀನಿ ಮೊಬೈಲ್ ಸ್ಟ್ಯಾಂಡ್ ಮೇಲ್ಗಡೆ ಗಾಡಿ ಅಲ್ಲಿ ಕೂತ್ಕೊಂಡೈತೆ. ಆಮೇಲೆ ಸರಿ ಅಂದ್ಬಿಟ್ಟು ನಾನು ಧೈರ್ಯವಾಗಿ ಎದ್ದು ತೊಡೆ ಮೇಲೆ ಇಟ್ಕೊಂಡು ನಾಯಿಗಳನ್ನ ದೂರ ಓಡಿಸ್ದೆ. ಓಡ್ಸೋದ್ಮೇಲೆ ಏನಾಯಿತು ಅಂದರೆ, ಅವ್ರು ಮೊಸರು ಪ್ಯಾಕೆಟ್ ಕೊಟ್ರಲ್ವ, ನಾನು ಗಾಡಿಗೆ ತಗ್ಲಾಕೊಳಕ್ಕೆ ಹೋದಾಗ ದಾರ ಕಟ್ಕೊಂಡಿದ್ದೀನಿ, ಬಟ್ ಟೈಟ್ ಇರಲಿಲ್ಲ, ಅದು ಬೆಕ್ಕು ಕಿತ್ಕೊಂಡಿದ್ದೆ ಓಡೋಗ್ಬಿಡ್ತು. ನಾಯಿಗಳೆಲ್ಲ ಹಿಂದೆ ಹೋಗ್ಬಿಡ್ತು. ನಿಜ ನಾನು ನಾಯಿ ಹೋಗಿದ್ದು ನೋಡ್ಬಿಟ್ಟು ಏನು ಅನ್ಕೊಂಡೆ, ಸತ್ತೋಗುತ್ತೆ ಇವತ್ತು ಬೆಕ್ಕು, ನಿಜವಾಗ್ಲೂ ಸಿಗಲ್ಲ ಇವತ್ತು ನನ್ನ ಕೈಗೆ ಅಂತ. ತುಂಬ ಬೇಜಾರಾಗ್ಬಿಡ್ತು. ಸದ್ಯ ಅದು ಹೋಗ್ಬಿಟ್ಟು ಪಾಟ್ಗಳ ಸಂಧಿ ಸೇರ್ಕೊಬಿಟ್ಟಿತ್ತು ಅಂಗಡಿ ಪಕ್ಕದಲ್ಲಿ. ಆ ಅಂಕಲು ಅಂಗಡಿಯವ್ರು ಹಿಡ್ಕೊಟ್ರು ನನ್ಗೆ ಆಮೇಲೆ. ಅಪ್ಪ ನಾನು ಅನ್ಕೊಂಡೆ ಬೆಕ್ಕು ವಾಪಸ್ ಬರಲ್ಲ ಅಂತ ಅನ್ಕೊಂಬಿಟ್ಟೆ, ದೇವರೇ ಸಿಗ್ಲಪ್ಪ ಬೆಕ್ಕು ಅಂತ ಕೇಳ್ಕೊತಾ ಇದ್ದೆ. ನೋಡಿದ್ರೆ ನಾಯಿ ಬಾಯಿಗೆ ಸಿಕ್ಕಿಲ್ಲ ಸದ್ಯ, ಆಮೇಲೆ ನಮ್ಮ ಕೈಗೆ ಸಿಕ್ತು. ಆಮೇಲೆ ಒಳಗಡೆ ತಗೊಂಬಂದು ಇನ್ಮೇಲೆ ಯಾವತ್ತೂ ಕರ್ಕೊಂಡು ಹೋಗ್ಬಾರ್ದಪ್ಪ ಹೊರಗಡೆ ಅಂತ ಅನ್ಸ್ಬಿಡ್ತು. ಯಾಕಂದ್ರೆ ನಾಯಿಗಳು ನನಗೆ ಪರಿಚಯ, ಬಟ್ ಬೆಕ್ಕಿಗೆ ಪರಿಚಯ ಇಲ್ವಲ್ಲ, ಬೆಕ್ಕನ್ನ ಹಿಡ್ಕೊಳಕ್ಕೆ ಹೋಗ್ಬಿಟ್ರೆ ಏನು ಮಾಡೋದು?
ಯಪ್ಪ, ಅಷ್ಟು ಭಯ ಆಗ್ಬಿಡ್ತು ನನಗೆ ಇವತ್ತು. ಇನ್ಮೇಲೆ ಬೆಕ್ಕನ್ನ ಆಚೆ ಕರ್ಕೊಂಡು ಹೋಗ್ಬಾರ್ದು ಅಂತ ಅನಿಸ್ಬಿಡ್ತು. ಇದು ತಲೆಗೆ ಹಾಕೋಕ್ಕೆ ಮೆಹಂದಿ ಕಲಸಿದ್ದೀನಿ, ಬರೀ ಮೊಸರಲ್ಲೇ ಕಲಿಸ್ತೀನಿ ನಾನು. ಇದು ಮೊಸರು ಹಾಕಿದ್ರೆ ಕಬ್ಬಿಣದ ಬಾಣಲಿ ಅಲ್ವಾ, ಈ ಥರ ಬ್ಲ್ಯಾಕ್ ಆಗಿಬಿಡುತ್ತೆ. ಉಡಿ ತಾಕತ್ತಲ್ಲ ಇದಕ್ಕೆ, ಅದಕ್ಕೆ ಬ್ಲ್ಯಾಕ್ ಆಗಿಬಿಡುತ್ತೆ. ಸೊ ಇದು ನೈಟೇ ಕಲಸಿ ಮಾಡೋಗಿ ಬೆಳಗ್ಗೆ ಹಾಕೋಬೇಕು. ಅಯ್ಯೋ, ನಾನು ಬೆಳಗ್ಗೆ ಕಲಸಿದ್ದೀನಿ. ಇವಾಗ ಸ್ನಾನ ಮಾಡೋಣ ತಲೆಗೆ ಹಾಕ್ಕೊಂಡು ಅಂತ. ವೈಟ್ ಹೇರ್ಸ್ ಜಾಸ್ತಿ ಇದ್ದಾವೆ, ಏನು ಮಾಡೋದು? ಅದಕ್ಕೆ ಸ್ವಲ್ಪ ಕಲರ್ ಆಗಲಿ ಅಂತ ನಾನು ಬೇರೆ ಆರ್ಟಿಫಿಷಿಯಲ್ ಕಲರ್ ಯಾವುದು ಯೂಸ್ ಮಾಡಲ್ಲ. ಸೊ ಅದನ್ನು ಹಾಕಿದ್ರೆ ಆಗಲ್ಲ ಆರ್ಟಿಫಿಷಿಯಲ್ ಕಲರ್ಗಳು. ಯಾವತ್ತೋ ಒಂದು ಸಾರಿ ಯಾರಿಗೋ ಹಾಕಿದ್ದು ಮಿಕ್ಕಿದ್ದು ಅಂತ ಹೇಳಿ ನಾನು ತಲೆಗೆ ಹಾಕ್ಕೊಂಡು ತಲೆನೋವು ಬಂದುಬಿಟ್ಟಿದ್ದು, ತುಂಬ ತಲೆಭಾರ ಆಗಿಬಿಟ್ಟಿತ್ತು. ಅವತ್ತು ಗೊತ್ತಾಯಿತು ಹಾಕ್ಬಾರ್ದು ಬೇರೆ ಆರ್ಟಿಫಿಷಿಯಲ್ ಕಲರ್ ಅಂತ. ಸೊ ಅದರಿಂದ ಇವಾಗ ನಾನು ಬರೀ ಮೆಹಂದಿ ಮಾತ್ರ ನ್ಯಾಚುರಲ್ ಆಗಿರಲಿ ಅಂತೇಳಿ ಮೆಹಂದಿ ಪೌಡ್ರು ತಗೊಬಂದು ಕಲಿಸ್ತೀನಿ ಅಷ್ಟೆ. ಹೇಳು ನಿನ್ನ ಕಷ್ಟ ಏನಂತ. ಏನಕ್ಕೆ ಬಿಡ್ಕತ್ತ ಇದೆಯಾ ನೀನು? ಕೆಳಗಡೆ ತಾನೇ ಕಟ್ಟಾಕಿರೋದು, ನಿನ್ನ ಮೇಲೆ ಯಾಕೆ ಬಂದಿದ್ಯಾ? ಏನಕ್ಕೆ ಬಂದಿದ್ಯಾ ಹೇಳಪ್ಪ, ಹೇಳು. ಹಾಲು ಇಟ್ಟಿದ್ದೀನಲ್ಲ, ಕುಡಿಬೇಕು ತಾನೆ? ಯಾಕೆ ಬೇಜಾರ ಏನಾದರೂ? ಬೇಜಾರಾ? ಏನಪ್ಪ, ತೊಡೆ ಮೇಲೆ ಬರ್ತೀಯಾ? ಬಾ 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 ಬಾ, ಏನು ಮಾಡಲ್ಲ. ಯಾಕಲೇ? ಬಾ, ಮಲ್ಕೋ ಬಾ, ಪಚ್ಚ ಬಾ, ಪಚ್ಚ ಬಾ. ಹೋಯ್ ತಿಮ್ಮು, ಇನ್ನೊಂದು ಸ್ವಲ್ಪ ತುದಿಲಿದೆಯಾ, ಇವಾಗ ಬಿದೋಗ್ತೆ ನೋಡು, ಬಿದೋಗ್ತೆ ಈಗ. ಆನ್ಲೈನ್ ಕ್ಲಾಸ್ ಮುಗೀತು, ಇವಾಗ ಸ್ನಾನಕ್ಕೆ ಹೋಗಬೇಕು. ಸ್ನಾನಕ್ಕೆ ಹೋಗೋಕೆ ಮುಂಚೆ ಮೆಹಂದಿ ಹಾಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಅಂತ. ಇವನಿಲ್ಲಿ ಮಲ್ಕೊಂಡಿದ್ದಾನೆ, ಇವನಿಗೂ ಸ್ನಾನ ಮಾಡಿಸ್ಬೇಕು ಇವಾಗ. ಯಾಕಂದರೆ ತಂದಾಗಿಂದ ಅವನು ಎಷ್ಟು ಗಲೀಜಾಗಿದ್ದಾನೋ ಯಾರಿಗೆ ಗೊತ್ತು, ಕೂದಲೆಲ್ಲ ಉದುರ್ತೈತೆ. ಅದಕ್ಕೆ ಹೋಗಿ ಒಂದು ಶಾಂಪ್ ಹಾಕ್ಬಿಟ್ಟು ಚೆನ್ನಾಗಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬರ್ಬೇಕು ಅವನನ್ನು. ನೋಡೋಣ, ಫಸ್ಟ್ ಟೈಮ್ ಸ್ನಾನ ಮಾಡಿಸ್ತಾ ಇದ್ದೀನಿ, ಅದೇನೋ ಓಡೋಗ್ಬಿಡುತ್ತಾ ಏನು ಮಾಡುತ್ತೋ ಏನು ಕತೆನೋ ಏನು ಗೊತ್ತಿಲ್ಲ ಇನ್ನು. ಸೊ ಅದಕ್ಕೂ ರೂಢಿ ಮಾಡಬೇಕೆಲ್ಲನೂ. ಸೊ ಇವಾಗ ಫಸ್ಟಿಂದ ಅದು ಹುಟ್ಟಾಗಿಂದ ಏನು ಸ್ನಾನ ಮಾಡಿದ್ದೀವಿ ಗೊತ್ತಿಲ್ಲ ನನಗೂ. ಅದಕ್ಕೆ ಇವಾಗ ಸ್ನಾನ ಮಾಡಿಸ್ಬೇಕು, ಹುಷಾರಾಗಿ ಮಾಡಿಸ್ಬೇಕು. ಆನ್ಲೈನ್ ಕ್ಲಾಸ್ ಮುಗೀತು. ಸೊ ಇವತ್ತು ಫೈನಲ್ ಹೇಳ್ಕೊಟ್ಟಿದ್ದು ಇದನ್ನೇ. ಸೊ ಸರ ಎಲ್ಲ ಪೋಣಿಸಿದ್ದು ಹೇಳ್ಕೊಟ್ಟೆ, ಮತ್ತು ವಾರ್ನಿಷ್ ಮಾಡೋದು ಹೇಳ್ಕೊಟ್ಟಿದ್ದೀನಿ, ಮತ್ತು ಇದಕ್ಕೆ ಉಕ್ಕು ಹಾಕೋದು ಹೇಳ್ಕೊಟ್ಟೆ. ಸೊ ಮುಗೀತು, ಕಂಪ್ಲೀಟ್ ಆಯಿತು. So next batch next week ಎಂಡಿಂಗಿಂದ start ಆಗುತ್ತೆ. ಸೊ ಯಾರಾದರೂ ಜಾಯ್ನ್ ಆಗೋರಿದ್ದರೆ ಆಗ್ಬೋದು. ಇವಾಗ ಇವನಿಗೆ ಸ್ನಾನ ಮಾಡ್ಸಕ್ಕೆ ಕರ್ಕೊಂಡು ಬಂದಿದ್ದೀನಿ. ಎಲ್ಲರೂ ಓಡ್ಗಿಡ ಹೋಗ್ಬಿಟ್ರೆ ಅಂತ ಹೇಳ್ಬಿಟ್ಟು ದಾರನೂ ಬಿಚ್ಚಿಲ್ಲ, ಹಂಗೆ ಬಿಟ್ಟಿದ್ದೀನಿ.
ನೀರು ನೀರು ಬಿಟ್ಟರೆ ಅವನೇನೋ ಸೌಂಡ್ ಅಂತ ಹೇಳ್ಕೊಂಡು ಓಡೋಗ್ತಾವನು. ಎಲ್ಲಿಗೆ ಹೋಗ್ತೀಯಮ್ಮ? ಏ, ಸ್ನಾನ ಮಾಡಿಸ್ತೀನಿ ಸುಮ್ಮನೆ ಇರು. ನೀಟಾಗಿ ಇವತ್ತು ಜಿಜ್ಜಿ ಮಾಡಿಸ್ತೀನಿ, ಇವತ್ತು ಜಿಜ್ಜಿ ಜಿಜ್ಜಿ ಮಾಡಿಸ್ತೀನಿ ಇರು. ಯಾಕಮ್ಮ ಅಳುವುದು ಯಾಕೆ ನೀನು ಹೇಳು ಪಾಪು. ಸ್ನಾನ ಮಾಡಿಸ್ತೀನಿ, ಸುಮ್ಮನೆ ಇರು. ಆ್ಯಕ್ಚುಲಿ ಚೆನ್ನಾಗಿ ಸ್ನಾನ ಮಾಡಿಸ್ಕೊತೈತೆ, ಬಿಸಿನೀರಾಗಿ ಸ್ನಾನ ಮಾಡಿಸ್ತಾ ಇದ್ದೀನಲ್ಲ ಅದಕ್ಕೆ. ಕಣ್ಣ್ಯಾಕಮ್ಮ ಮುಚ್ಕೊಂಡಿದ್ಯಾ? ಎತ್ತಮ್ಮ, ಕಣ್ಣು ಬಿಡು, ಕಣ್ಣು ಬಿಡು ಪಾಪು. ಏ ಪಾಪು, ನಿದ್ದೆ ಮಾಡ್ತಾ ಇದೀಯಾ? ಬಿಸಿನೀರು ಸ್ನಾನ ಮಾಡಿಸ್ತಾ ಇದ್ದೀನಿ ಅಂತ ಚೆನ್ನಾಗೇ ಮಾಡಿಸ್ಕೊಂತ ಐತೆ ಸ್ನಾನನ. ಸ್ನಾನ ಮಾಡಿಸಿರೋದಕ್ಕೆ ನಿದ್ದೆ ಬತ್ತಾಯ್ತು ಅವನಿಗೆ. ಅಲ್ಲೇನಪ್ಪ, ನಿದ್ದೆ ಬತ್ತಾಯ್ತಾ? ಹೌದಾ, ನಿದ್ದೆ ಬರ್ತಾಯ್ತಾ? ಮಾತಾಡು. ಗೊತ್ತಾಯ್ತಾ ನಿದ್ದೆ? ಅಯ್ಯೋ ಪಾಪ, ಚೆನ್ನಾಗಿ ಒರೆಸ್ತೀನಿ ರಮ್ಮ. ಈಗ ಒಂದು ಸ್ನಾನ ಮುಗ್ದೈತೆ, ನಾನು ಮೆಹಂದಿ ಹಾಕಬೇಕು ತಲೆಗೆ. ಕರ್ಕೊಂಡು ಬಂದಿದ್ದೀನಿ. ಇವಾಗೆಲ್ಲ ತಲೆ ಎಲ್ಲ ಒರೆಸ್ಬೇಕು ಇವನಿಗೆ. ನಿದ್ದೆ ಮಾಡ್ತಾವನೆ ಸ್ನಾನ ಮಾಡಿಸ್ತಾ ಇದ್ದೆ. ಬಿಸಿ ಬಿಸಿ ನೀರಿಗೆ ನಿದ್ದೆ ಬಂದ್ಬಿಟ್ಟಿತ್ತು ಅವನಿಗೆ. ಒಂಥರ ವಾಸನೆ ಬಂದಿತ್ತು, ಯಾಕಂದ್ರೆ ಅವತ್ತಿನ ಸ್ನಾನ ಮಾಡಿತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಸ್ನಾನ ಮಾಡಿಸಿದ್ದೀನಿ ಇವತ್ತು. ಒಂದು ಸ್ನಾನ ಎಲ್ಲ ಕಂಪ್ಲೀಟ್ ಆಗಿ ಕಿವಿನೂ ಎಲ್ಲ ಕ್ಲೀನ್ ಮಾಡಿದ್ದೀನಿ ವೈಪ್ಸ್ ತೊಗೊಂಡು. ಕಿವಿಯೆಲ್ಲ ತುಂಬ ಗಲೀಜಾಗಿತ್ತು. ಇವಾಗ ನೋಡಿ, ವೈಟ್ ವೈಟ್ ಆಗಿತ್ತು ಕಿವಿ. ಈ ಕಿವಿನೂ ಅಷ್ಟೆ. ಇವಾಗ ನಾನು ತಲೆಗೆ ಮೆಹಂದಿ ಹಾಕೊಂಡು ಸ್ನಾನಕ್ಕೆ ಹೋಗ್ಬೇಕು. ಏನದು, ಏನಾಗ್ತೈತೆ? ಕಡಿತೈತಾ? ಇಲ್ಲ, ಏನಾಯ್ತೈತೆ ನೋಡೋಣ. ಇಲ್ಲ.
ಜೀವನದ ಹೋರಾಟದಲ್ಲಿ ಯಾವಾಗ್ಲೂ ಒಬ್ನೇ ಹೋರಾಡೋದ್ ಕಲ್ತ್ಕೊಳ್ಳಿ. ಗೆದ್ಮೇಲೆ ಪಟ್ಟ, ಸತ್ಮೇಲೆ ಚಟ್ಟ, ಯಾವಾಗ್ಲೂ ಒಬ್ನೇ ಹತ್ಬೇಕು.
ಇವಾಗ ಆಗಲೇ ಮೇಲೆಲ್ಲ ಹತ್ತಂಗೆ ಆಗ್ಬಿಟ್ಟಿದ್ಯಾ ನೋಡು. ಹಾಂ, ನಿನ್ನಷ್ಟು ನೀನು ಎತ್ಕೋತೀಯ, ಇಳೀತೀಯ, ಎಲ್ಲ ಮಾಡ್ಕೊಂಡು ಕಲ್ತ್ಕೊಬಿಟ್ಟಿದ್ಯಲ್ಲ. ಹಾಂ, ಇಲ್ಲ, ಸ್ನಾನಕ್ಕೆ ಹೋಗ್ಬಾ. ನಾನು ಸ್ನಾನಕ್ಕೆ ಹೋಗ್ಬೇಕು. ಮೆಹಂದಿ ಹಾಕೊಂಡಿದ್ದೀನಲ್ಲ. ಕೆಳಗಡೆ ಇಳಿ, ಇಲ್ಲಿ ನಿನಗೆ ಇಲ್ಲಿ ಇಲ್ಲಿ ಕೆಳಗಡೆ ಇಳಿ, ಇಳಿ, ಇಲ್ಲಿ ಬಾ, ಇಲ್ಲಿ ಬಾ. ಇವತ್ತು ಫ್ರೀಯಾಗಿ ಬಿಟ್ಬಿಟ್ಟಿದ್ದೀನಿ, ಎಲ್ಲಿ ಬೇಕಾದ್ರೂ ಓಡಾಡು ಅಂತ. ಹಗ್ಗನೇ ಬಿಚ್ಬಿಟ್ಟಿದ್ದೀನಿ. ಅವನಿಗೂ ಬೇಜಾರಾಗ್ಬಿಟ್ಟೈತೆ, ಏನು ಮಾಡೋದು ಪಾಪಚ್ಚಿ, ಏನೋ ತಿಂತಾ ಇದ್ದಾನೆ. ಇವು ವೀಲ್ ಚೇರ್ ಅವನಷ್ಟು ಅವನೇ ಎತ್ಕೊಬಿಡ್ತಾನೆ ಆರಾಮಾಗಿ. ಬರ ಇಲ್ಲಿ, ಬರ, ಬರ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಬರ, ಇಲ್ಲಿ ನನ್ನ ಹತ್ರ ಬರ. ಏ ಇಲ್ಲಿ ಬರ ಇಲ್ಲಿ. ಹ್ಞೂ, ಬೆಡ್ ಮೇಲೂ ನೆಗ್ದುಬಿಟ್ಟ ಕಳ್ಳ.
ಏಯ್, ಕರೆಂಟ್ ಶಾಕ್ ಹೊಡ್ಬಿಡ್ತದಲ್ಲ, ಹೋಗ್ಬೇಡ. ಏಯ್, ಕರೆಂಟ್ ಶಾಕ್ ಹೊಡಿತದೆ. ಏಯ್, ಸೊಳ್ಳೆ ಬಿಟ್ಟು ಕರೆಂಟ್ ಶಾಕ್ ಹೊಡಿತದೆ, ಬಾರೋ. ಮೆಹಂದಿ ಹಾಕೊಂಡಿದ್ನಲ್ಲ, ಸ್ನಾನ ಮಾಡ್ಕೊಂಡು ಬಂದೆ. ಫ್ಲಿಪ್ಕಾರ್ಟಲ್ಲಿ ಒಂದು ಏನೋ ಬೇಕಾಗಿರೋ ಸ್ಟೋರೇಜ್ ಬಾಕ್ಸ್ನ ಆರ್ಡ್ರ್ ಮಾಡಿದ್ದೆ. ಆ್ಯಕ್ಚುಲಿ ಇದೆ ಬಾಕ್ಸ್, ಇದು ಸ್ಟೋರೇಜ್ ಬಾಕ್ಸು. ಸೊ ಬೀಡ್ಸ್ ಎಲ್ಲ ಹಾಕೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಬುಕ್ ಮಾಡಿದ್ದೆ. ಅದನ್ನು ಫ್ರೀಯಾಗಿ ಬಿಟ್ಟಿದ್ದೆ ಮಧ್ಯಾಹ್ನದಿಂದ ಬೆಕ್ಕನ್ನ. ಚೆನ್ನಾಗಿ ಓಡಾಡ್ಕೊಂಡು ಚೆನ್ನಾಗಿ ಫ್ರೆಂಡ್ಲಿ ಆಗಿತ್ತು. ಆದರೆ ನಾನು ಬೆಕ್ಕನ್ನ ಬಿಟ್ಟಿರೋದು ಮರ್ತೋಗ್ಬಿಟ್ಟು ನಾನು ಆಚೆ ಹೋದೆ ಆರ್ಡರ್ ತಗೊಳ್ಳೋಣ ಅಂತ. ಹಿಂದೆನೇ ಬಂದಿದೆ ಅದು, ಬಂದು ಎಲ್ಲೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಮಧ್ಯಾಹ್ನ ಎಲ್ಲ ಸ್ನಾನ ಮಾಡಿಸಿ ಎಲ್ಲ ಮಾಡಿದ್ದೆ, ನೋಡಿದರೆ ಇವಾಗ ಎಲ್ಲೋ ಹೋಗ್ಬಿಟ್ಟೈತೆ, ಬರುತ್ತೋ ಇಲ್ವೋ ಅಂತಲೇ ಗೊತ್ತಾಗ್ತಾ ಇಲ್ಲ. ನಿನ್ನೆಯಿಂದ ಅಷ್ಟು ಇಷ್ಟಪಟ್ಟು ನೋಡ್ಕೊತಾ ಇದ್ದೆ. ಇವತ್ತು ಫ್ರೀಡಮ್ ಆಗಿರಲಿ ಅಂತ ಹೇಳಿ ದಾರ ಬಿಚ್ಚಿದ್ದು ತಪ್ಪಾಯಿತು ಅಂತ ಅನ್ಕೋತೀನಿ. ಯಾಕಂದರೆ ಫ್ರೀಡಮ್ ಇರಲ್ಲ ಅದಕ್ಕೆ, ಯಾವಾಗಲೂ ಕಟ್ಟಾಕಿದ್ರೆ ಅದೇ ಒಂಥರ ಅದು ರ್ಯಾಶ್ ಆಗಿಬಿಡುತ್ತೆ. ಯಾವಾಗಲೂ ಪ್ರಾಣಿಗಳನ್ನ ಕಟ್ಟಾಕಿ ಬೆಳೆಸ್ಬಾರ್ದು. ಸೊ ಫ್ರೀಡಮ್ ಕೊಟ್ಟು ಬೆಳೆಸೋಣ ಅಂತ ನಾನು ಅಂದ್ಕೊಂಡ್ರೆ ಅದು ಎಲ್ಲೇ ಎಸ್ಕೇಪ್ ಆಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಇವಾಗ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಬಾಗಿಲು ತೆಗ್ದಿಟ್ಟಿದ್ದೀನಿ, ಏನಾದರೂ ಬಂದರೆ ಓಕೆ, ಬರಲಿಲ್ಲ ಅಂದರೆ ಅದು ಹಣೆ ಬರ. ನಾನು ಕೊಡೋ ಪ್ರೀತಿನೆಲ್ಲ ಮಿಸ್ ಮಾಡ್ಕೊಳ್ಳುತ್ತೆ ಅಷ್ಟೇ.
ಇದು ಓಯ್, ನಿನ್ನ ನಂಬಿಟ್ಟು ನಾನು ಬಿಟ್ಟರೆ ಎಲ್ಲಿಗೆ ಹೋಗಿದ್ದೆ ಹೇಳು? ಹಾಂ, ಬೈಲಿ ಆಚೆಗೆಲ್ಲ ಹೋಗಿ ಕದ್ದು ನಾನೆಲ್ಲೋ ಕಳ್ದೋಗ್ಬಿಟ್ಟಿದ್ದೆ ಅನ್ಕೊಂಡಿದ್ದೆ ಗೊತ್ತಾ? ಮತ್ತೆ ಹೋಯ್ತಿದ್ದೆ ಬೈಲಿ. ಬಾರ, ಬಾ, ಒಳಗಡೆ ಬಾ.
ನಿಜನ ಕಳ್ದೋಗೈತೆ ಅಂತ ಅನ್ಕೊಂಡಿದ್ದೆ, ಸದ್ಯ ಬಂತು. ಈ ಡಬ್ಬಗಳೆಲ್ಲ ತರಿಸಿದ್ನಲ್ಲ ಸ್ಟ್ಯಾಂಡು. ಸೊ ಈ ಮಣಿಯೆಲ್ಲ ಸ್ಟೋರೇಜ್ ಬಾಕ್ಸ್ ಹಾಕ್ತಾ ಇದ್ದೀನಿ ಇವಾಗ. ಒಂದೊಂದಕ್ಕೂ ಒಂದೊಂದು ಕಲರ್ ಬೀಡ್ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ. ಸೊ ತುಂಬ ಯೂಸ್ ಆಗುತ್ತೆ, ಯಾವ ಕಲರ್ ಎಲ್ಲಿದೆ ಅಂತ ಸಡನ್ನಾಗಿ ಗೊತ್ತಾಗುತ್ತೆ. ಈ ಥರ ಬಾಕ್ಸಲ್ಲಿ ತುಂಬಿಟ್ಕೊಂಡಿದ್ದೆ, ಕಷ್ಟ ಆಗ್ತಾಯಿತ್ತು ನೋಡೋದಕ್ಕೆ, ಎಲ್ಲಿದೆ ಅಂತ ಹುಡ್ಕೋದಕ್ಕೆ ಕಷ್ಟ ಆಗ್ತೈತೆ ಹೇಳ್ಬೇಕು ಅಂದರೆ. ಸೊ ಇವಾಗೆಲ್ಲ ಇದಕ್ಕೆ ಸ್ಟೋರೇಜ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಒಂದು ಒಳ್ಳೇದಾಯಿತು, ಇದನ್ನು ತಗೊಂಡಿದ್ದು ಒಂದು ಒಳ್ಳೇದಾಯಿತು. ನಾನು ಕಳ್ದೋಗ್ಬಿಟ್ಟೈತೆ ಬೆಕ್ಕು ಅಂತ ಅನ್ಕೊಂಡಿದ್ದೆ, ಬಂತಲ್ವಾ, ಅದೊಂದು ಖುಷಿ ಆಯಿತು. ಸೊ ನೋಡಿ, ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಕ್ಕೆ ಒಂದೇ ಒಂದು ದಿನದಲ್ಲಿ ಅಡ್ಜಸ್ಟ್ ಆಗ್ಬಿಟ್ಟೈತೆ. ಸೊ ಅದೊಂದು ಖುಷಿ ಇದೆ. ಬಟ್ ನಾಯಿ ಬಾಯಿಗೆ ಸಿಕ್ಬಿಟ್ರೆ ಅಂತ ಭಯ, ಹೋಗ್ಬೇಡ ಹೋಗ್ಬೇಡ ಅಂದ್ರೆ ಹೋಗ್ತೈತೆ ಇದು. ಸೊ ಮಳೆ ನಿಂತ ಇರೋದಕ್ಕೆ ಯಾವ ನಾಯಿ ಬೀದಿಲಿಲ್ಲ ಸದ್ಯಕ್ಕೆ. ಆಚೆ ಹೋಗಿ ಗೇಟ್ ಹತ್ರ ಕೂತ್ಕೊತೈತೆ. ಎಷ್ಟು ಧೈರ್ಯ ಇರ್ಬೇಕು ಇದಕ್ಕೆ. ಇವಾಗ ಟೈಮ್ ಕರೆಕ್ಟಾಗಿ 11 ಗಂಟೆ. ನೋಡಿದರೆ ಬೆಕ್ಕು ಬರೋದು ಹೋಗೋದು ಮಾಡ್ತಿತ್ತಲ್ಲ, ಅದಕ್ಕೆ ಬಿಟ್ಟಿದ್ದೆ ಹೋಗಲಿ ಅಂತ. ಅದು ನೋಡಿದರೆ ಬಂದೇ ಇಲ್ಲ. ಇವಾಗ ಏನು ಮಾಡಲಿ, 11 ಗಂಟೆ ಗಂಟ ಕಾಯ್ದಿದ್ದಾಯಿತು, ಬಂದಿಲ್ಲ ಅದು. ಸೊ ಎಲ್ಲರೂ ಮಲ್ಕೊಳ್ಳಿ ಅಷ್ಟೇ ಬಿಟ್ಬಿಟ್ಟು ಸುಮ್ಮನೆ ಮಲ್ಕತ್ತೀನಿ. ಬೆಳಗ್ಗೆ ನನಗೂ ಕೆಲಸ ಇದೆ, ಊರಿಗೆ ಹೋಗ್ಬೇಕಲ್ಲ, ಸೊ ಅದಕ್ಕೋಸ್ಕರ.